Hi hello everyone, welcome back to Hobbies of Shubha channel. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಗೆ ಸೀರೆನ ಈಸಿಯಾಗಿ ಉಡಿಸುವಂಥ ಮೆಥಡ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಎರಡು ಬಿಂದಿಗೆನ ಉಪಯೋಗಿಸ್ಕೊಂಡು ನಾನಿಲ್ಲಿ ಲಕ್ಷ್ಮಿಗೆ ಸೀರೆನ ಉಡಿಸ್ತಾ ಇರೋದು. ಹಾಗಾಗಿ ಕೆಳಗಡೆ ಬಿಂದಿಗೆಗೆ ನಾನಿಲ್ಲಿ ಎರಡೂ ಕಡೆ ಗಮ್ ಬರುತ್ತಲ್ಲ, ಆ ಗಮ್ನ ಹಾಕೊಂಡು ಎರಡೂ ಬಿಂದಿಗೆಗಳನ್ನು ಕೂಡ ಸೆಟ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಪೀಠನ ಹಾಕಿದ್ದೀನಿ. ಸಾರಿ ಫ್ರೆಂಡ್ಸ್, ಇದಕ್ಕೆ ಪೀಠನ ಹಾಕಬೇಡಿ. ನೀವೇನಾದ್ರು ಕಾಲ್ಗಳನ್ನ ಜೋಡಿಸ್ತಾ ಇದ್ದೀನಿ ಅಂದರೆ ಪೀಠನ ಹಾಕಬೇಡಿ. ಲಕ್ಷ್ಮಿಗೆ ಕಾಲ್ಗಳನ್ನ ಜೋಡಿಸ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಪೀಠನ ಇಡಬೇಕಾಗುತ್ತೆ. ನಾನಿಲ್ಲಿ ಪೀಠನ ನೆಕ್ಸ್ಟ್ ಕೊನೆಯಲ್ಲಿ ತೆಗ್ದಿದ್ದೀನಿ, ಅದನ್ನ ವಿಡಿಯೋ ಮಾಡಿಲ್ಲ. ಹಾಗಾಗಿ ನೀವು ಪೀಠನ ಇಟ್ಟು ಕಾಲ್ಗಳನ್ನ ಜೋಡಿಸ್ಲಿಕ್ಕೆ ಹೋಗ್ಬೇಡಿ, ಕಾಲ್ಗಳು ಜೋಡಿಸ್ಲಿಕ್ಕೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಮೊದಲಿಗೆ ನಾನು ಕೈಗಳನ್ನ ಜೋಡಿಸ್ಬೇಕಲ್ಲ, ಹಾಗಾಗಿ ಬ್ಲೌಸ್ ಪೀಸ್ನಿಂದ ಆ ಬಾರ್ಡ್ರು ಕರೆಕ್ಟಾಗಿ ಕೈಗೆ ಬರೋ ಥರ ನಾನಿಲ್ಲಿ ಆಪೋಸಿಟ್ ಸೈಡು ನಾನಿಲ್ಲಿ ಬಾರ್ಡ್ರನ್ನ ತಗೊಂಡು ನಾನು ಕೈನ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಮೂರು ಗುಂಡ್ಪಿನ್ ಹಾಕೊಂಡು ಈ ಥರ ಕರೆಕ್ಟಾಗಿ ನಾವು ಬಾರ್ಡ್ರು ಕೈಗೆ ಬರೋ ಥರ ಈ ಥರ ಗುಂಡ್ಪಿನ್ ಹಾಕೊಂಡು ಸೆಕ್ಯೂರ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಎರಡೂ ಕಡೆ ಆಪೋಸಿಟ್ ಸೈಡು ನಾನಿಲ್ಲಿ ಎರಡೂ ಕೈಗಳನ್ನ ಜೋಡಿಸ್ಕೊಳ್ತಾ ಇದ್ದೀನಿ. ಬಾರ್ಡ್ರು ಕರೆಕ್ಟಾಗಿ ಆ ಮೊಳಕೈಗೆ ಬರಬೇಕು, ಅಲ್ಲಿವರೆಗೆ ನಾವು ಜೋಡಿಸ್ಕೋಬೇಕಾಗುತ್ತೆ. ಈ ಒಂದು ಅಲಂಕಾರಕ್ಕೆ ನಾನಿಲ್ಲಿ ಮೂರ್ ಮೂರು ಗುಂಡ್ಪಿನನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಗುಂಡ್ಪಿನ್ ಆದ್ರೂ ಯೂಸ್ ಮಾಡ್ಬೋದು ಅಥವಾ ಸೇಫ್ಟಿ ಪಿನ್ ಆದ್ರೂ ಕೂಡ ಆಗುತ್ತೆ. ನೋಡಿ, ಇವಾಗ ಮೂರ್ ಮೂರು ಗುಂಡ್ಪಿನ್ ಹಾಕೊಂಡು ನಾನು ಇದನ್ನ ಕರೆಕ್ಟಾಗಿ ಕವರ್ ಮಾಡ್ಕೊಂಡಿದ್ದೀನಿ. ಇವಾಗ ಕೈಗಳು ರೆಡಿಯಾಗಿದೆ. ಇವಾಗ ಸೀರೆನ ನೆರಿಗೆ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಸೀರೆಯ ಅಂಚಿಂದ ನಾನಿಲ್ಲಿ ನೆರಿಗೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಐದರಿಂದ ಆರು ನೆರಿಗೆಗಳಾದ ತಕ್ಷಣನೇ ನಾನು ಅಲ್ಲಲ್ಲಿ ಕ್ಲಿಪ್ಗಳನ್ನ ಹಾಕೊಳ್ತೀನಿ. ಇಲ್ಲಾಂದ್ರೆ ಕೆಲವು ಟೈಮ್ ಏನಾಗುತ್ತೆ, ನೆರಿಗೆಗಳು ಬಿಟ್ಟೋಗುತ್ತೆ ಅಥವಾ ನಮಗೆ ಕೈಗೆ ಹಿಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಎಲ್ಲ ನೆರಿಗೆಗಳನ್ನು ಒಂದೇ ಸಲ ನಾವು ಮಾಡ್ಕೊಳ್ಳಿಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೆರಿಗೆಗಳಾದ ತಕ್ಷಣನೇ ಅಲ್ಲಲ್ಲೇ ಸ್ವಲ್ಪ ಕ್ಲಿಪ್ಗಳನ್ನ ಹಾಕೊಳ್ತಾ ಇದ್ರೆ ನಮಗೆ ನೆರಿಗೆ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ನೋಡಿ, ಒಂದು ಎಂಟರಿಂದ ಹತ್ತು ಆದ ತಕ್ಷಣನೇ ನಾವು ಈ ಥರ ಕ್ಲಿಪ್ ಹಾಕೋಬೋದು, ಅಥವಾ ಒಂದು ಐದರಿಂದ ಆರು ನೆರಿಗೆ ಆದ ತಕ್ಷಣನೂ ಕೂಡ ಕ್ಲಿಪ್ಗಳನ್ನ ಹಾಕೊಂಡು ಈ ಥರ ನಾವು ನೆರಿಗೆಗಳನ್ನ ಕಂಟಿನ್ಯೂ ಮಾಡ್ಬೋದು. ನೋಡಿ, ಎಲ್ಲ ನೆರಿಗೆಗಳನ್ನೂ ಕೂಡ ನಾನು ಅದೇ ಥರ ಮಾಡಿಕೊಂಡು ಕ್ಲಿಪ್ಗಳನ್ನ ಜೋಡಿಸ್ಕೊಂಡು ನಾನಿಲ್ಲಿ ನೆರಿಗೆಗಳನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೆರ್ಗು ಭಾಗನ ಒಂದು ಮಾರಷ್ಟು ಬಿಟ್ಟು ಉಳಿದಿದ್ದೆಲ್ಲವನ್ನೂ ಕೂಡ ನಾನಿಲ್ಲಿ ನೆರಿಗೆನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನೆರಿಗೆಗಳು ಒಂದೇ ಒಂದು ಕೂಡ ಮಿಸ್ ಆಗಬಾರ್ದು. ಒಂದು ನೆರಿಗೆ ಮಿಸ್ ಆದ್ರೂ ಕೂಡ ಪುನಃ ನಾವು ಫಸ್ಟಿಂದ ನಾವು ನೆರಿಗೆನ ಮಾಡಬೇಕಾಗುತ್ತೆ. ಹಾಗಾಗಿ ನಿಧಾನಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ನೆರಿಗೆ ಮಾಡ್ಕೊಳ್ತಾ ಅಲ್ಲಲ್ಲಿ ಕ್ಲಿಪ್ಸ್ಗಳನ್ನ ಹಾಕೊಳ್ತಾ ಈ ಥರ ನೆರಿಗೆನ ಮಾಡ್ಕೋಬೇಕಾಗುತ್ತೆ. ಎಲ್ಲ ನೆರಿಗೆಗಳನ್ನು ಕೂಡ ಮಾಡ್ಕೊಂಡಾದ್ಮೇಲೆ ನೆರಿಗೆಯ ಅಂಚನ್ನ ನಾನಿವಾಗ ಕರೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದೇ ಒಂದು ನೆರಿಗೆಗಳು ಕೂಡ ಮಿಸ್ ಆಗದೆ ಇರೋ ಥರ ಕರೆಕ್ಟಾಗಿ ಎಲ್ಲನೂ ಜೋಡಿಸ್ಕೊಂಡು ನಾನು ಅಲ್ಲಿಗೆ ಕ್ಲಿಪ್ನ ಹಾಕೊಳ್ತೀನಿ. ನೋಡಿದ್ರಲ್ಲ, ಇವಾಗ ಅಲ್ಲಿಗೊಂದು ಕ್ಲಿಪ್ನ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟು ಈ ಕಡೆ ಅಂಚನ್ನು ಅಷ್ಟೇನೆ, ಈ ಕಡೆ ಅಂಚಲ್ಲಿರುವಂತಹ ನೆರಿಗೆಗಳನ್ನು ಕೂಡ ಸಮವಾಗಿ ಜೋಡಿಸ್ಕೊಂಡು ನಾನಿಲ್ಲಿ ಕ್ಲಿಪ್ನ ಹಾಕೊಳ್ತಾ ಇದ್ದೀನಿ.
ಓಕೆ, ಇದಕ್ಕೂ ಕೂಡ ನಾನಿಲ್ಲಿ ಕ್ಲಿಪ್ನ ಹಾಕಿದ್ದಾಯ್ತು. ಈಗ ಮಧ್ಯಭಾಗ ಇದೆಯಲ್ಲ, ಮಧ್ಯಭಾಗದಲ್ಲೂ ಕೂಡ ನೆರಿಗೆಗಳೆಲ್ಲವನ್ನು ಕೂಡ ಕರೆಕ್ಟ್ ಮಾಡಿಕೊಂಡು ನಾನು ಅಲ್ಲಿಗೊಂದು ಕ್ಲಿಪ್ನ ಹಾಕೊಳ್ತೀನಿ. ಓಕೆ, ಈಗ ಮೂರು ಕಡೆ ನಾನಿಲ್ಲಿ ಕ್ಲಿಪ್ಗಳನ್ನ ಹಾಕೊಂಡಿದ್ದೀನಿ. ಇದನ್ನ ಇವಾಗ ಮಧ್ಯಕ್ಕೆ ಕರೆಕ್ಟಾಗಿ ಈ ಥರ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಸಮವಾಗಿ ಎರಡು ಅಂಚುಗಳು ಕೂಡ ಕರೆಕ್ಟಾಗಿ ಬರಬೇಕು. ಆ ಥರ ಮಧ್ಯಕ್ಕೆ ನಾವು ಈ ಥರ ಫೋಲ್ಡ್ ಮಾಡಿಕೊಂಡು ಈ ಕಡೆ ಸೆರ್ಗನ್ ಭಾಗ ಇದೆಯಲ್ಲ ಅದನ್ನ ಫೋಲ್ಡ್ ಮಾಡಿಕೊಂಡು ನಾನಿಲ್ಲಿ ನೆರಿಗೆನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೂರು ನೆರಿಗೆ ಆದರೆ ಸಾಕಾಗುತ್ತೆ. ನೋಡಿ, ಒಂದು ಮೂರು ನೆರಿಗೆಗಳನ್ನ ಮಾಡಿಕೊಂಡ್ರೆ ಸೆರ್ಗು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇವಾಗ ಇದಕ್ಕೊಂದು ಕ್ಲಿಪ್ಗಳನ್ನ ಹಾಕೊಳ್ತೀನಿ. ಒಂದು ಮೂರರಿಂದ ನಾಲ್ಕು ಕಡೆ ನಾನು ಈ ಸೆರ್ಗಿಗೆ ಕ್ಲಿಪ್ಗಳನ್ನ ಹಾಕೊಂಡಿದ್ದೀನಿ. ಆದಷ್ಟು ಸೇಫ್ಟಿ ಪಿನ್ನಿಗಿಂತ ಕ್ಲಿಪ್ಗಳನ್ನ ಯೂಸ್ ಮಾಡಿದ್ರೆ ಸೀರೆ ಕೂಡ ಹಾಳಾಗಲ್ಲ. ನೋಡಿ, ಈ ಥರ ಕ್ಲಿಪ್ಗಳನ್ನ ಹಾಕೊಂಡು ನಾನಿಲ್ಲಿ ನೆರಿಗೆಗಳೆಲ್ಲವನ್ನೂ ಕೂಡ ಜೋಡಿಸಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ನೆಕ್ಸ್ಟು ಈ ಕಡೆ ಬಿಂದಿಗೆಗೆ ಮೊದಲು ನಾನು ಕೈಗಳನ್ನ ಜೋಡಿಸ್ಕೊಳ್ತಾ ಇದ್ದೀನಿ. ಮೊದಲು ಕೈಗಳನ್ನ ಜೋಡಿಸ್ಕೊಳ್ಳೋದ್ರಿಂದ ಸೀರೆ ಉಡ್ಸೋದಿಕ್ಕೆ ತುಂಬ ಈಸಿ ಆಗುತ್ತೆ. ನೋಡಿ, ಬ್ಲೌಸ್ ಮೊದಲನೇ ಮೇಲ್ಗಡೆ ಬಿಂದಿಗೆ ಇರುತ್ತಲ್ಲ, ಅದಕ್ಕೆ ಬ್ಲೌಸ್ನ ಪೂರ್ತಿಯಾಗಿ ಕವರ್ ಮಾಡಿ ನಾನು ಹಿಂದಕ್ಕೊಂದು ಪಿನ್ನ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಎರಡೂ ಕಡೆ ಕೈಗಳನ್ನ ಜೋಡಿಸಿದ್ದೀನಲ್ಲ, ಅಲ್ಲೂ ಕೂಡ ಕೈಗಳಿಗೆ ಅವೆರಡನ್ನೂ ಕೂಡ ಸೇರಿಸಿ ನಾನಿಲ್ಲಿ ಒಂದೊಂದು ಸೇಫ್ಟಿ ಪಿನ್ನ ಹಾಕೊಂಡು ಸರಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನೆಕ್ಸ್ಟು ಸೀರೆನ ದೇವಿಯ ಎಡಭಾಗದಿಂದ ಬಲಭಾಗಕ್ಕೆ ನೆರಿಗೆಗಳನ್ನ ತಗೊಬಂದು ನಾನಿಲ್ಲಿ ಕರೆಕ್ಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಎರಡೂ ಅಂಚುಗಳು ಕೂಡ ಒಂದೇ ಸಮ ಇರಬೇಕು, ಆ ಥರ ಮಾಡ್ಕೊಳ್ಳಿ. ಕ್ಲಿಪ್ನ ಮೊದಲೇ ತೆಗಿಬೇಡಿ, ಕ್ಲಿಪ್ನ ತೆಗೆದ್ಬಿಟ್ರೆ ಆ ಸೀರೆ ಅಂಚು ಏರುಪೇರಾಗುತ್ತೆ. ನೋಡಿ, ಇವಾಗ ಇದಕ್ಕೆ ಎರಡೂ ಕಡೆ ನೆರಿಗೆಗಳನ್ನ ಕರೆಕ್ಟಾಗಿ ಜೋಡಿಸ್ಕೊಂಡು ಒಂದು ದೊಡ್ಡ ಸೂಜಿಯಿಂದ ಅದಕ್ಕೆ ದಾರನ ಪೋಣಿಸ್ಕೊಂಡು ಈ ಥರ ಕಟ್ಕೊಳ್ತಾ ಇದ್ದೀನಿ. ಈ ಥರ ಕಟ್ಟೋದ್ರಿಂದ ಸೊಂಟದಲ್ಲಿ ಕರೆಕ್ಟಾಗಿ ನೆರಿಗೆಗಳೆಲ್ಲ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇಲ್ಲಾಂದ್ರೆ ನೀವು ದಾರದಿಂದ ಕಟ್ಟಬಹುದು, ಬಟ್ ಕಟ್ಟಿದ್ರೆ ಲೂಸ್ ಆಗ್ತಾ ಇರುತ್ತೆ, ಸರಿಯಾಗಿ ನೆರಿಗೆಗಳು ಕೂತ್ಕೊಳ್ಳಲ್ಲ. ಹಾಗಾಗಿ ನಾನಿಲ್ಲಿ ಸೂಜಿ ಮತ್ತೆ ದಾರನ ಉಪಯೋಗಿಸ್ಕೊಂಡು ನಾನಿಲ್ಲಿ ಕಟ್ಟುತ್ತಾ ಇದ್ದೀನಿ. ಈ ಥರ ನಾನಿಲ್ಲಿ ಪೀಠನ ಇಟ್ಟಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಪೀಠನ ಇಡಬೇಡಿ, ಪೀಠ ಇಟ್ಟರೆ ಕಾಲ್ಗಳು ಜೋಡಿಸೋದಿಕ್ಕೆ ನಿಮಗೆ ಕಷ್ಟ ಆಗುತ್ತೆ. ನಾನಿಲ್ಲಿ ಕೊನೆಯಲ್ಲಿ ಪೀಠನ ತೆಗೆದಿದ್ದೀನಿ, ಆದರೆ ಅದು ವಿಡಿಯೋ ಸ್ಕಿಪ್ ಆಗಿದೆ. ಹಾಗಾಗಿ ನಾನು ಎರಡು ಸಲ ಹೇಳಿದ್ದೀನಿ ಪೀಠನ ಇಡಬೇಡಿ. ನೋಡಿ, ಇವಾಗ ನೆರಿಗೆಗಳೆಲ್ಲವನ್ನು ಕೂಡ ಕರೆಕ್ಟಾಗಿ ಜೋಡಿಸ್ಕೋಬೇಕು. ನೋಡಿ, ಒಂದೇ ಒಂದು ನೆರಿಗೆ ಕೂಡ ಮಿಸ್ ಆಗಿಲ್ಲ, ಅಷ್ಟು ಕರೆಕ್ಟಾಗಿ ಬಂದಿದೆ. ನೀವೇನಾದ್ರು ಕಾಲ್ಗಳನ್ನ ಜೋಡಿಸ್ಕೊತಾ ಇಲ್ಲ ಅಂತ ಹೇಳಿದ್ರೆ ನೀವು ಪೀಠನ ಇಟ್ಟರೆ ತುಂಬಾ ಚೆನ್ನಾಗಿ ಬರ್ತವೆ ನೆರಿಗೆಗಳು. ಆದ್ರೆ ಕಾಲ್ಗಳು ಜೋಡಿಸುವಾಗ ಕಾಲ್ಗಳ ಇಟ್ಟರೆ ಪೀಠದ ಕೆಳಗಡೆ ಹೋಗ್ತವೆ, ನಿಮ್ಗೆ ಕೂರ್ಸೋದಕ್ಕೆ ತುಂಬಾ ಕಷ್ಟ ಆಗುತ್ತೆ ಕಾಲ್ಗಳನ್ನ. ಹಾಗಾಗಿ ನಾನು ಹೇಳ್ದೆ ಅಷ್ಟೇನೆ. ನೋಡಿ, ಇವಾಗ ಎರಡೂ ಕಡೆ ಈ ಎಲ್ಲಾ ನೆರಿಗೆಗಳನ್ನು ಕೂಡ ಕರೆಕ್ಟಾಗಿ ಜೋಡಿಸ್ಕೊಂಡಿದ್ದೀನಿ.
ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನೆರಿಗೆಗಳು ಕೂತಿದೆ ಅಂತ. ಇವಾಗ ಇದಕ್ಕೆ ನಾನು ಸೆರ್ಗಿದೆಯಲ್ಲ, ಸೆರ್ಗನ್ನ ದೇವಿಯ ಬಲಭಾಗದಿಂದ ತಗೊಂಡು ನಾನು ಎಡಭಾಗದ ಭುಜದ ಮೇಲೆ ಹಾಕಿ ಇದನ್ನ ನಾನು ಸೆರಗನ್ನ ಕರೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೆರ್ಗನ್ನ ಹಾಕಾದ್ಮೇಲೆ ಸೆರ್ಗಲ್ಲಿ ಎಳೆಗಳು ಬರುತ್ತಲ್ಲ, ನೆರಿಗೆಗಳು, ಅದನ್ನ ಸಪ್ರೇಟ್ ಮಾಡಿಕೊಂಡು ಮೂರು ನೆರಿಗೆಗಳಿಗೂ ಕೂಡ ಒಂದೊಂದು ಗುಂಡ್ಪಿನ್ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಉಳಿದಿರುವಂಥ ಸೆರ್ಗನ್ನ ದೇವಿಯ ಬಲಭಾಗದಿಂದ ತಗೊಂಡು ಅಲ್ಲೂ ಕೂಡ ಆ ನೆರಿಗೆಗಳಿಗೂ ಕೂಡ ಸಪ್ರೇಟ್ ಮಾಡಿಕೊಂಡು ಮೂರು ನೆರಿಗೆಗಳಿಗೂ ಕೂಡ ಒಂದೊಂದು ಗುಂಡ್ಪಿನ್ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಈ ಥರ ಹಾಕೋದ್ರಿಂದ ನೆರಿಗೆ ಅಗಲವಾಗಿ ಕಾಣಿಸುತ್ತಲ್ಲ, ಹಾಗಾಗಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಸೆರ್ಗನ್ನ ನೀವು ಇನ್ನೂ ಬೇಕಾದ್ರೆ ಸ್ವಲ್ಪ ಉದ್ದಾಗಿ ಬಿಟ್ಕೋಬಹುದು. ಸೆರ್ಗು ಕರೆಕ್ಟಾಗಿ ಕೂರ್ಲಿ ಅಂತ ನಾನಿಲ್ಲಿ ಡಾಬನ್ನ ಕಟ್ಕೊಂಡಿದ್ದೀನಿ. ಡಾಬನ್ನ ನೀವು ಯಾವ್ದು ಬೇಕಾದ್ರೂ ಕಟ್ಕೋಬಹುದು. ನೆಕ್ಸ್ಟ್ ನಾನಿಲ್ಲಿ ಕಾಲ್ಗಳನ್ನ ಜೋಡಿಸ್ತಾ ಇದ್ದೀನಿ. ನೋಡಿ, ಕೊನೆ ನೆರಿಗೆ ಇದೆಯಲ್ಲ, ಕೊನೆ ನೆರಿಗೆಯಿಂದ ಆ ಕಾಲಿನ ಅಂಚು ಬರುತ್ತೆ ನೋಡಿ, ಅಲ್ಲಿ ಗೆಜ್ಜೆ ಹಾಕಿರ್ತಾರೆ, ಅಲ್ಲಿವರೆಗೂ ಕೂಡ ಬಾರ್ಡ್ರ್ ಬರೋ ಥರ ನೀವು ಅಲ್ಲಿವರೆಗೂ ಕೂಡ ನೆರಿಗೆನ ಕವರ್ ಮಾಡ್ಕೋಬೇಕಾಗುತ್ತೆ. ಕವರ್ ಮಾಡುವಾಗ ನೀವು ಪೂರ್ತಿಯಾಗಿ ಗುಂಡ್ಪಿನ್ನ ಹಾಕೊಂಡು ಎಲ್ಲ ಕಡೆ ನೀವು ಕರೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಎರಡೂ ಕಾಲ್ಗಳು ಜೋಡಿಸುವಾಗ್ಲೂ ಅಷ್ಟೇನೆ ಕರೆಕ್ಟಾಗಿ ಎರಡೂ ಕಡೆ ಕಾಲ್ಗೆ ಬಾರ್ಡ್ರು ಕರೆಕ್ಟಾಗಿ ಬರೋ ಥರ ಮಾಡಿಬಿಟ್ಟು ಅದಕ್ಕೆ ಗುಂಡ್ಪಿನ್ ಹಾಕೊಂಡು ನೀವು ಸರಿ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಎಡಗಾಲ್ ಇದೆಯಲ್ಲ, ಎಡಗಾಲ್ ಮೇಲೆ ನೆರಿಗೆಗಳು ಬರೋ ಹಾಗೆ ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಮತ್ತೆ ಬಲ್ಗಾಲ್ ಮೇಲೆ ನೆರಿಗೆಗಳು ಬಂದಿಲ್ಲ, ಬಲ್ಗಾಲ್ ಕೆಳಗಡೆ ನೆರಿಗೆಗಳು ಬರೋ ಥರ ಮಾಡ್ಕೊಂಡಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಲ್ಗಳು ಕೂತಿದೆ ಅಂತ. ಕಾಲ್ಗಳನ್ನ ಕೂರಿಸುವಾಗ ಸ್ವಲ್ಪ ಪೇಷನ್ಸಿಂದ ಕೂರಿಸ್ಬೇಕಾಗುತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನೋಡಿಕೊಂಡು ನಿಧಾನಕ್ಕೆ ನೀವು ಗೆಜ್ಜೆ ಹಾಕ್ತಾರಲ್ಲ, ಲಕ್ಷ್ಮಿಯ ಕಾಲಿಗೆ ಗೆಜ್ಜೆ ಹಾಕಿದಾರಲ್ಲ, ಅಲ್ಲಿವರೆಗೂ ಕೂಡ ಬಾರ್ಡ್ರ್ ಬರೋ ಥರ ನೀವು ಕವರ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಕಾಲ್ಗಳು ಕೂಡ ಕೂರ್ಸಾಗಿದೆ. ಇವಾಗ ನಾನಿಲ್ಲಿ ಕಳಸಕ್ಕೆ ಒಂದು ಮೂರು ಮಾವಿನ ಎಲೆಗಳನ್ನ ಹಾಕಿ ಅದಕ್ಕೆ ಕಳಸನ ಕೂರಿಸಿದ್ದೀನಿ. ಈಗ ಲಕ್ಷ್ಮಿ ಮುಖವಾಡನ ಹಾಕಿದ್ದೀನಿ. ನೋಡಿ, ಎಷ್ಟು ಎಷ್ಟು ಸುಂದರವಾಗಿ ಹಾಗೆಯೇ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದೆ ವರಮಹಾಲಕ್ಷ್ಮಿ ಅಂತ. ನೀವು ಕೂಡ ಈ ವಿಧಾನದಲ್ಲಿ ಟ್ರೈ ಮಾಡಿ. ಹಾಗೆಯೇ ಇವತ್ತಿನ ಈ ಒಂದು ಸಿಂಪಲ್ ಆಗಿ ಸೀರೆ ಉಡಿಸಿರುವಂತಹ ವಿಧಾನ ಇಷ್ಟ ಆಗಿದ್ರೆ, ಸ್ವಲ್ಪನಾದ್ರು ಯೂಸ್ಫುಲ್ ಆಯಿತು ಅಂತ ನಿಮ್ಗೆ ಏನಾದ್ರು ಅನ್ಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಕೂಡ ಇದನ್ನು ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you so much for watching.